ಲಾಸ್ಟ್ ವೀಕಲ್ಲಿ ನಡೆದಿದ್ದು ಬಿಗ್ ಬಾಸ್ ಗೇಮನ್ನು ನೋಡಿ ಒಂಥರ ತಲೆ ತಿರುಗಿ ಹೋಗ್ಬಿಟ್ಟಿದೆ. ಈ ಥರ ಗೇಮ್ಗಳು ಪ್ಲಾನ್ ಮಾಡ್ತಾರೆ ಬಿಗ್ ಬಾಸಲ್ಲಿ ಅಂತ. ಅಂದರೆ ನಾನು ಒಳಗಡೆ ಗೇಮ್ ಆಡ್ತಾ ಇರೋರ ಬಗ್ಗೆ ಮಾತಾಡ್ತಾ ಇಲ್ಲ, ಆ ಗೇಮನ್ನು ಲಾಸ್ಟ್ ವೀಕಲ್ಲಿ ಪ್ಲಾನ್ ಮಾಡಿದವ್ರ ಬಗ್ಗೆ ಮಾತಾಡ್ತಿದ್ದೀನಿ. ಇದ್ರ ಬಗ್ಗೆ ನಮ್ಮ ಮನೇಲಿ ದೊಡ್ಡ ಡಿಸ್ಕಷನ್ನೇ ನಡೀತಾ ಇದೆ. ನಾವು ಹೈದರಾಬಾದಲ್ಲಿ ಇದ್ರೂ ನಮ್ಮ ಮನೇಲಿ ಎಲ್ಲರೂ ತೆಲುಗುವರಾದ್ರೂ ಕನ್ನಡ ಬಿಗ್ ಬಾಸನ್ನ ಇಷ್ಟಪಟ್ಟು ನೋಡ್ತಾ ಇದ್ರು. ಅಂಥದ್ರಲ್ಲಿ ಲಾಸ್ಟ್ ವೀಕಲ್ಲಿ ನಡೆದಿರೋ ಗೇಮ್ ನೋಡಿ ನಮ್ಮ ಮನೆಯವ್ರು ಮಾತಾಡ್ತಾ ಇರೋ ರೀತಿನ ಇವತ್ತು ವಿಡಿಯೋ ಮಾಡ್ತಿದ್ದೀನಿ ನೋಡಿ. ದೊಡ್ಡ ಚರ್ಚೆನೇ ಆಗಿದೆ. ಏಮಂಡಿ ನೀ
ಜಯ ಶ್ರೀದೇ, ಏನಾಯ್ತು ನೋಡಿದ್ಯಾ? ನಾನಂತೂ ನೋಡ್ತೇನೆ, ಸ್ವಲ್ಪ ನೋಡಿದಿನಲ್ಲ.
ನೋಡಿದೆ. ಹಾಂ,
ನಿನ್ನೆ ಏನಾಯ್ತು? ಪಂಚಾಯತ್ ನಡೀತಾ ಇತ್ತಲ್ಲ, ಏನಾಯ್ತು ಸುದೀಪ್ ಪಂಚಾಯತಿ?
ಏನಂತಾರೆ ಸುದೀಪ್ ಬಂದು ಅದೇ ಹೇಳಿರೋದು, ಮತ್ತೆಲ್ಲರನ್ನೂ ಕೇಳಿದ್ರಷ್ಟೇನೆ.
ಹಾ, ಬಟ್ ನಾನು ನೋಡಿದ್ನಲ್ಲ ಸ್ವಲ್ಪ ಹೊತ್ತು. ಅವನು ಫೈನಲ್ ವೀಕ್ನಲ್ಲಿ ಅವನು ಬಂದಿದ ಮೇಲೆ ಒಪಿನಿಯನ್ ಬುಕ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು.
ಹಾಂ,
ಅದು ಸರಿ ಇಲ್ಲಲ್ಲ.
ಸರಿ ಇಲ್ಲ ಅಂದ್ರೆ ಏನೋ ಏನು ಹೇಳಿದ್ದು ಒಂದು.
ಯಾಕಂದ್ರೆ ಅವನು ಫೈನಲ್ ವೀಕ್ನಲ್ಲಿ ದೊಡ್ಡ ಹೈಯೆಸ್ಟ್ ಮಾರ್ಕ್ಸ್ ತಕೊಂಡಿದ್ರೆ ಅವನೇ ಆಗ್ಬೇಕಲ್ಲ.
ಹಾಂ, ಹೌದಾ? ಯಾವುದ್ರಲ್ಲಿ?
ಇವಾಗ ಫೈನಲ್ ಬಂದಿದ್ದಾನೆ ಅವನು. ಫೈನಲ್ನಲ್ಲಿ ಯಾರು ಗೆದ್ರೆ ಅವರೇ ಆಗ್ತಾರೆ.
ಯಾರ?
ಇವಾಗ ಅವನಿಗೆ ಹೈಯೆಸ್ಟ್ ಮಾರ್ಕ್ಸ್ ಬಂತು, ಪ್ರತಾಪ್ಗೆ 400 ಮಾರ್ಕ್ ಬಂದಿದೆ ಅಂತ ಹೇಳ್ತಾ ಇದ್ರು.
ಹಾಂ, ಹ್ಞೂ ಹ್ಞೂ
400 ಬಂದಿದ್ದ ವೇಳೆಗೆ ಅವರು ಹೋಗ್ಬೇಕು ಬಿಟ್ರೆ 400 ಕರೆಕ್ಟ್ ಇದೆಯಾ ಇಲ್ಲ ಅಂತ ಪಂಚಾಯತಿ ಮಾಡ್ತಾರೆ ಮಿಕ್ಕಿದವ್ರ ಜೊತೆ.
ಹಾಂ, 420 ಅವನಿಗೆ ಬಂದಿರೋದು.
ಮಿಕ್ಕಿದವರು ತೆಗೆದು ಬಿಡ್ತಾರೆ. ಹೌದು
ಆದರೆ ಬಿಗ್ ಬಾಸ್ ಫಸ್ಟೇ ಹೇಳಿದ್ರಂತೆ, ಯಾರು ಹೈಯೆಸ್ಟ್ ಮಾರ್ಕ್ಸ್ ಅದ್ರಲ್ಲೂ ಒಬ್ರನ್ನ ಸೆಲೆಕ್ಟ್ ಮಾಡ್ತೀವಿ ಅಂತ.
ಹೌದು, ಅಲ್ಲ, ಹೈಯೆಸ್ಟ್ ಮಾರ್ಕ್ ಬಂದಿದ್ದವರು ಪಾಸ್ ಆಗ್ತಾರಲ್ಲ.
ಹಾಂ,
ಇವಾಗ ಕ್ಲಾಸ್ನಲ್ಲಿ ಇಬ್ಬರಿಗೆ ಬಂದಿದ್ರೆ ಒಪಿನಿಯನ್ ಕೊಡಲ್ಲ, ಯಾರು ಹೇಳೋ ನಿಮಗೆ ಯಾರು ಕೊಡಬೇಕು ಅಂತ ಕೊಡಲ್ಲ ಟೀಚರ್ಸು. ಇದು ಏನಾಗಿದೆ ಅಂದ್ರೆ ಅಲ್ಲಿ ಒಂದು ಗುಂಪುಗಾರಿಕೆ ನಡೀತಾ ಇದೆ ತರ ಕಾಣಿಸ್ತಾ ಇದೆ ನನಗೇನೋ. ಯಾಕಂದ್ರೆ ನಿನ್ನೆ ಎಲ್ಲರೂ ಒಪಿನಿಯನ್ ಚೆನ್ನಾಗಿದೆ, ಒಪಿನಿಯನ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಬಿಟ್ರೆ, ಬಟ್ ಅದು ಲಾಜಿಕ್ ಮಿಸ್ ಆಗ್ತಾ ಇದ್ರೆ.
ಗುಂಪ. ಹಾಂ
ಇವಾಗ ತಗೋ, ಇಂಡಿಯಾ ಮೊನ್ನೆ ವರ್ಲ್ಡ್ ಕಪ್ನಲ್ಲಿ ಫೈನಲ್ವರೆಗೂ ಎಲ್ಲ ಮ್ಯಾಚು ಗೆತ್ತು, ಫೈನಲ್ ಮ್ಯಾಚ್ ಸೋತೋದು.
ಹಾಂ ಹಾಂ ಹ್ಞೂ.
ಅಷ್ಟು ಮಾತ್ರ ಫೈನಲ್ ಮ್ಯಾಚ್ ಸೋತೋಗಿದೆ, ಎಲ್ಲ ಮ್ಯಾಚ್ ಗೆದ್ದಿದೆ, ಅದಕ್ಕೋಸ್ಕರ ಕಪ್ ನಮ್ಗೆ ಕೊಡಿ ಅಂತ ಕೊಡೋಕ್ಕಾಗತ್ತಾ? ಇಲ್ಲ. ಫೈನಲ್ ಮ್ಯಾಚ್ ಫೈನಲ್ ತರ ನೋಡಬೇಕು. ಇವಾಗ ಫೈನಲ್ ವೀಕ್ನಲ್ಲಿ ಯಾರಿಗೆ ಹೈಯೆಸ್ಟ್ ಮಾರ್ಕ್ ಕೊಡ್ತೋ ಅವ್ರು ಕಳಿಸ್ತೀನಿ.
ಆದ್ರೆ ಅವ್ರು ಫಸ್ಟೇ ಹೇಳಬೇಕಿತ್ತು, ಯಾರು ಹೈಯೆಸ್ಟ್ ಬಂದ್ರೂ ಆಮೇಲೆ ಹೈಯೆಸ್ಟ್ ಬಂದವರಲ್ಲಿ ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳಲಿಲ್ಲ.
ಎಷ್ಟು ಸೆಲೆಕ್ಟ್ ಮಾಡಿದ್ರು ಅಲ್ಲಿ ಗುಂಪುಗಾರಿಕೆ ನಡೀತಾ ಇದೆ, ಅವನು ಬಿಡಲ್ಲ.
ಗುಂಪಂದ್ರೆ ಬಿಗ್ ಬಾಸೇ ಮಾಡಿದ್ದಲ್ಲ ಅಲ್ಲಿ.
ಐದು ಜನ, ನಿನ್ನೆ 8 ಜನ ಇದ್ದಾರೆ. 8 ಜನದಲ್ಲಿ 7 ಜನ ಅವನಿಗೆ ಎಗನೆಸ್ಟ್, ಅವನೊಬ್ಬನೇ ಕರೆಕ್ಟ್ ಇದ್ದಾನೆ ಅಲ್ಲಿ.
ಎಲ್ಲಿ?
ಫೈನಲ್ನಲ್ಲಿ ಅವನಿಗೆ ಹೌದು ಒಪಿನಿಯನ್ ಕರೆಕ್ಟ್ ಇದೆ, ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಗೊತ್ತಾಗ್ತಾ ಇದೆ. ಯಾರಿಗೂ ಅವನು ಫೈನಲ್ಗೆ ಬರೋದು ಇಷ್ಟ ಇಲ್ಲ ಅಲ್ಲಿ.
ಅಲ್ಲಿ ಯಾರಿಗೆ ಇಷ್ಟ ಇಲ್ಲ, ಅದು ನಿಜಾನೇ.
ಇಷ್ಟ ಇಲ್ಲ. ಜನರಿಗೆ ಇಷ್ಟ ಇರ್ಬೋದು. ಜನರು ಏನಂತಾರೆ, ಎಮೋಷನ್ಸ್ ಕನೆಕ್ಟ್ ಆಗ್ತಾ ಇದ್ದಾರೆ.
ಹಾಂ ಹಾಂ
ಎಮೋಷನ್ಸ್ ಬೇರೆ, ಫ್ಯಾಕ್ಟ್ಸ್ ಬೇರೆ.
ಹಾಂ
ಫ್ಯಾಕ್ಟ್ ಏನು, ಅವರಲ್ಲಿ ಗುಂಪುಗಾರಿಕೆ ನಡೀತಾ ಇರೋದು ಫ್ಯಾಕ್ಟ್.
ಹಾಂ,
ಎಮೋಷನ್ ಏನು, ಎಲ್ಲರೂ ಸೇರಿ ಪ್ರತಾಪ್ ಫೈನಲ್ ಬರಬೇಕು ಅನ್ನೋದು ಅದು ಎಮೋಷನ್ಸ್, ಜನರ ಎಮೋಷನ್.
ಅದು ರೈಟಾ ರಾಂಗಾ?
ಜನರ ಎಮೋಷನು ಅಲ್ಲಿರೋರೇ ಡಿಸೈಡ್ ಮಾಡ್ತಾ ಇದ್ರೆ ಅಲ್ಲಿ ಕಾನ್ಫ್ಲಿಕ್ಟ್ ಬರ್ತಾ ಇದೆಯಲ್ಲ. ನೀನು ಎಷ್ಟು ಓಟು ಹಿಡಿದು ಹಾಕಿದ್ರೆ ವೇಸ್ಟ್ ಆಗ್ತಾ ಇದೆಯಲ್ಲ.
ಓಟ್ ಹಾಕೋದು ಯಾಕಾಗತ್ತೆ? ಅದಕ್ಕೋಸ್ಕರ ಜನ ಓಟ್ ಹಾಕೋದು ಬಿಟ್ಬಿಟ್ರೆ ಅವನು ಇದ್ದಿದ್ದು ಹೋಗುತ್ತೆ ಪ್ರತಾಪ್ಗೆ.
ಯಾರಿಗೆ?
ಇವಾಗ ಜನರು ಓಟ್ ಹಾಕ್ತಾ ಇದ್ದ ಅಟ್ಲೀಸ್ಟ್ ಮಾತ್ರ ಇದ್ದಾನೆ ಅವನು. ಇವನು ಹೆಂಗೂ ಗುಂಪುಗಾರಿಕೆಯಿಂದ ಇವನು ಹೆಂಗೂ ಬರಲ್ಲ ಅಂತ ಅನ್ಕೊಂಡ್ರೆ ಪ್ರಜೆ ಯಾರು ಓಟ್ ಆಗಲ್ಲ. ಅವಾಗ ಅದು ಅವನಿಗೆ ಇನ್ನೂ ಡಿಸೈರ್ಡ್ ಪರ್ಸನ್ಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಬಿಗ್ ಬಾಸ್ನಲ್ಲಿ ಈ ಫೈನಲ್ ಡೆಸ್ಟ್ ಕರೆಕ್ಟ್
ಅವನು ಅಷ್ಟು ಚೆನ್ನಾಗಿ ಆಟ ಆಡಿದ್ರು ವೇಸ್ಟ್ ಅಂತಾನೆ ಅನಿಸ್ತಾ ಇದೆಯಲ್ಲ, ತೋರಿಸ್ತಾನೆ ಇಲ್ಲ ಎಲ್ಲೂ ಕೆಲವು ಕಡೆ.
ಎಷ್ಟು ಹೇಳಿದ್ರು ಇವಾಗ final week, final every week is compulsory. First ವೀಕಿಂದ ಯಾರು ತಗೊಳಲ್ಲ. ಆ ವೀಕ್ ಇವಾಗ ನಾಮಿನೇಷನ್ ಮಾಡೋವಾಗ ಏನು ಮಾಡ್ತಾ ಇದ್ದಾರೆ, ಲಾಸ್ಟ್ ವೀಕ್ನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಾರೋ ನೋಡ್ಕೊಂಡು ಮಾಡ್ತಾ ಇದ್ರೆ ಬಿಟ್ಟರೆ, ನೀವು ಫಸ್ಟ್ ವೀಕ್ನಲ್ಲಿ ಚೆನ್ನಾಗಿ ಆಡಿದ್ರಿ, ಲಾಸ್ಟ್ ವೀಕ್ನಲ್ಲಿ ಚೆನ್ನಾಗಿ ಆಡಿಲ್ಲ ಅಂದ್ರೆ ನಾಮಿನೇಷನ್ ಬಿಡ್ತಾರೆ ಅವರು. ನಾಮಿನೇಷನ್ ಏನು ಆ ವಾರದಲ್ಲಿ ಏನು ನಡೆದಿದ್ದೋ ಅದ್ರ ಪ್ರಕಾರ ನಾಮಿನೇಷನ್ ಮಾಡ್ತಾರೆ.
ನಿಮಗೀಗ ಮೊನ್ನೆ ನಿನ್ನೆ ನಡೆದಿದ್ರಲ್ಲಿ ಪ್ರತಾಪ್ಗೆ ರೈಟ್ ಆಗಿದ ರಾಂಗ್ ಆಗಿದ?
ಹಾಂ, ಇವಾಗ ಪ್ರತಾಪ್ ಅನ್ಯಾಯ ಆಗಿದೆ, ರೈಟ್ ಅಲ್ಲ, ಪ್ರತಾಪ್ ಅನ್ಯಾಯ ಆಗಿದೆ. ಯಾಕಂದ್ರೆ ಅವನು ಬರಬೇಕಾಗಿರೋದು ಹೋಗಿ ಇವಾಗ ನಾನು ಎಕ್ಸಾಮ್
ಆದ್ರೆ ನಿನ್ನೆ ಸುದೀಪ್ ಪ್ರತಾಪ್ ಬಾಯಿಂದನೇ ಏನ್ ನಂಗೆ ಅನ್ಯಾಯ ಎಲ್ಲ ಕರೆಕ್ಟ್ ಆಗಿದೆ ಅಂತ ಅನ್ಸಿದ್ರು ಅನ್ನೋ ಥರ ಮಾಡಿದ್ರು.
ಅದು ಮಾಡಿಸ್ಬೋದು. ಯಾಕಂದ್ರೆ ಅವನು ಇವಾಗ ಒಂದು ಅವನ ಸುದೀಪ್ ಹತ್ರ ಏನು ಹೇಳಿದ್ರೆ ಇನ್ನೇನು ಆಗುತ್ತೆ ಅಂತ ಭಯ ಇರ್ಬೋದು ಯಾರಾದರೂ ಅಷ್ಟೇ. ಒಂದು ಪವರ್ಫುಲ್ ಪೊಸಿಷನಲ್ಲಿ ಇವಾಗ ಟೀಚರ್ ಬಂದು ಏನೋ ಹೇಳು ಅಂದ್ರೆ ಟೀಚರ್ ಸ್ಟೂಡೆಂಟ್ ಹೇಳ್ತಾನ, ಸರ್ ನೀವು ತಪ್ಪು ಮಾಡಿದ್ರೆ ಅಂತ ಹೇಳ್ತಾನ? ಹೇಳಲ್ಲ.
ಈಗ 4 ಮ್ಯಾಚ್ ಇಂಡಿಯಾ ಗೆದ್ದಿದ್ರಲ್ಲಿ ಆಸ್ಟ್ರೇಲಿಯಾ ಒಂದು ಮ್ಯಾಚ್ ಗೆದ್ರೆ ಇಂಡಿಯಾಕ್ಕೆ ಕೊಡ್ಬೇಕಾ ಆಸ್ಟ್ರೇಲಿಯಾಕ್ಕೆ ಕೊಡ್ಬೇಕಾ?
ಆಸ್ಟ್ರೇಲಿಯಾ ಫೈನಲ್ ಗೆದ್ದಿದ್ದೆ, ಆಸ್ಟ್ರೇಲಿಯಾ ತಗೊಂಡೋಯ್ತು ಕಪ್ಪು.
ಹಾಂ
ಆ ಥರ ಯಾರು ಯಾವ ವೀಕ್ನಲ್ಲಿ ಗೆದ್ದಿದ್ರು ಅವ್ರು ಮಾತ್ರನೇ ಆ ನೆಕ್ಸ್ಟ್ ವೀಕಿಂದ ಆ ವೀಕ್ ಆಗಬೇಕು. ಇವಾಗ ಅವನ ಕ್ಯಾಪ್ಟನ್ಸಿ ಹೋಯ್ತು ಮತ್ತು ಫೈನಲೇ ಹೋಯ್ತು, ಎಲ್ಲ ಅನ್ಯಾಯ ಆಯಿತು.
ಹ್ಞೂ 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 ಈಗ ನೆಕ್ಸ್ಟ್ ಏನು ಮಾಡ್ತಾರ?
ಇದು ಸರಿ ಇಲ್ಲ. ಅದಕ್ಕೋಸ್ಕರ ನಾನು ನೋಡ್ಬೇಕಂದ್ರೆ ಅದಕ್ಕೋಸ್ಕರ ಬೇಜಾರಾಗಿ ನಾನು ಮಲಗಿದ್ದು.
ಆದ್ರೆ ನೀವು ಮುಂಚೆ ನೋಡ್ತಿದ್ರಲ್ಲ ಕನ್ನಡದ್ದೆಲ್ಲ ಫುಲ್ಲು,
ಇವಾಗ ಅದಕ್ಕೋಸ್ಕರ ಬೇಜಾರಾಯ್ತು, ಯಾಕಂದ್ರೆ ಗುಂಪುಗಾರಿಕೆ ಅನ್ನೋದು ಕರೆಕ್ಟ್ ಇಲ್ಲ.
ಆದರೆ ಅವನಿಗೆ ಒಂಥರ ಇದು ಮಾಡ್ತಾನೆ ಇದ್ದಾರೆ.
ಗುಂಪುಗಾರಿಕೆ ಬೇಡ, ಜನರ ಎಮೋಷನ್ ಜೊತೆ ಆಡ್ತಾ ಇದ್ದಾರೆ, ಎಮೋಷನ್ಸ್ ಇದೆ.
ಹೌದು, ನೀವು ನಿಮಗೆ ಪ್ರತಾಪ್ ಬಗ್ಗೆ ಎಲ್ಲ ಹೇಳ್ತದಾರಲ್ಲ ಹೊರಗಡೆ, ಅವನೇನೋ ಹಂಗೆ ಮಾಡಿದಾನೆ, ಅದೇನು ಅನ್ಸುತ್ತೆ ನಿಮಗೆ?
ಹೊರಗಡೆ ಏನಾಗಿದೆ ಅನ್ನೋದು ಅಪ್ರಸ್ತುತ, ಒಳಗಡೆ ಏನಾಗ್ತಾರೆ ಅನ್ನೋದೇ ಪ್ರಸ್ತುತ. ಪ್ರಸ್ತುತ ನಾನು ಗುಂಪುಗಾರಿಕೆನಲ್ಲಿ ಅವನು ಸಾಫ್ಟ್ ಆಗಿದ್ದ ಕಾರಣ ಏನಂದ್ರೆ ಎಷ್ಟು ಮಾಡಿದ್ರು ಇವನು ಇವಾಗ ಕಬ್ಬಣದಲ್ಲಿ ಒಂದು ಹಾಕಿ ಜ್ಯೂಸ್ ತಗೊಳ್ತಾರೆ, ಎಲ್ಲ ಅವನ ಹತ್ರ ಇರೋದೆಲ್ಲ ತೆಗೆದುಬಿಟ್ಟು ಅವನು ಬಿಸಾಕ್ತಾರೆ ಲಾಸ್ಟ್ಗೆ. ಅವನು ಇರೋ ಒಳ್ಳೆ ಗುಣಗಳೆಲ್ಲ ತಗೊಂಡು ಅವನ್ನ ವೇಸ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಅವನ್ನ ಒಂದು ವಿಲನ್ ಥರ ತೋರಿಸ್ಬಿಟ್ರೆ ಅವರಿಗೆ ಓಟ್ ಬರುತ್ತಂತೆ. ಇವಾಗ ತುಕಾಲಿ ತಗೋ, ಮುಂಚೆ ಅವನು ಎಷ್ಟು ಎಗ್ನೆಸ್ಟ್ ಆಗಿ ಮಾತಾಡ್ತಾ, ಇವಾಗ ಅವನು ಸ್ವಲ್ಪ ಪರಾಗಿ ಮಾತಾಡ್ತಾ, ಯಾಕಂದ್ರೆ ಸ್ವಲ್ಪ ಅವನಿಗೂ ಓಟ್ ಬೀಳ್ಬೋದು ಅಂತ ಉದ್ದೇಶದಿಂದ ಮಾತಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ತುಕಾಲಿ ಅಂತ ಪೊಲಿಟಿಷಿಯನ್ ಹೌಸ್ನಲ್ಲಿ ಯಾರಿಲ್ಲ,
ನೋಡಿದ್ರೆ ಬೇಜಾರಾಗುತ್ತೆ. ಬೀನ್ ಬ್ಯಾಗಲ್ಲಿ ಕೂತ್ಕೊಂಡು
ಒಳ್ಳೆ ಪೊಲಿಟಿಷಿಯನ್. ಸೊ ಇದಕ್ಕೋಸ್ಕರ ಇನ್ನೊಂದು ಒಂದು ವಾರ ಗೊತ್ತಾಗತ್ತೆ. ಬಟ್ ಇದನ್ನಲ್ಲಿ
ನೀನು ಜಾಸ್ತಿ ನೋಡ್ಕೊಂಡು ತಲೆ ಕೆಡ್ಸ್ಕೊಂಬಾರ್ದು ಈ ಬಿಗ್ ಬಾಸ್ ಬಗ್ಗೆ ಅಂತ. ಅಲ್ಲ, ತಲೆ ಕೆಡ್ಸ್ಕೊಳ್ಳಿ ಅಂತ ಯಾರು ಹೇಳಲಿಲ್ಲ.
ಬಿಗ್ ಬಾಸ್ ಅಂತಲ್ಲ, ಈ ಬಿಗ್ ಬಾಸ್ನ ತರ ಯಾರಿದ್ದಾರೆ ಅಂತ ನಾವು ಅನಲೈಸ್ ಮಾಡ್ಕೋಬಹುದು.
ನಾವು ನೋಡಿದ್ದೇನೋ ಗೇಮ್ಗೋಸ್ಕರ ನೋಡ್ತಿದ್ವಿ.
ನೀವು ಯಾರೋ ನೋಡಿದ್ರು ಇದು ಒಂದು ಕ್ಯಾರೆಕ್ಟರ್ ತರ ನೋಡ್ಕೋಬೇಕು ಬಿಟ್ರೆ ಮನುಷ್ಯನ ತರ ನೋಡ್ಕೋಬಾರ್ದು. ಇವಾಗ ತುಕಾಲಿ ಅಂತ ತಗೊಂಡು ತುಕಾಲಿನಲ್ಲಿ ಇರೋ ಕ್ಯಾರೆಕ್ಟರ್ ನೋಡ್ಕೋಬೇಕು ಬಿಟ್ರೆ ತುಕಾಲಿನಿ ನಾವು we should not Generalise and we should not come to just ಅವರಿಗೆ ಈ ಥರ ಇರ್ಬೋದು ಅಂತ ನಾವು ಜಡ್ಜ್ಮೆಂಟ್ ಪಾಸ್ ಮಾಡಬಾರ್ದು. Don't judge the people, only characters ತಗೊಳ್ಳಿ, ಜಡ್ಜ್ಮೆಂಟ್ ಬೇಡ. ಅವರು ಒಳ್ಳೆಯವರು ಕೆಟ್ಟವರು ಅನ್ನೋದು ಜಡ್ಜ್ಮೆಂಟ್ ಕೊಡಬೇಡಿ. ಅವರ ಕ್ಯಾರೆಕ್ಟರ್ನಲ್ಲಿರೋ ಕ್ಯಾರೆಕ್ಟರ್ ಏನು ಅಂತ ಮಾತ್ರ ನೋಡ್ಕೋಬೇಕು. ಅದಕ್ಕೋಸ್ಕರ ಬಿಗ್ ಬಾಸ್ ಇರೋದು. Bigg Boss is nothing but a characterisation of the person, not the ಅವನು ಈ ಥರ ಅಂತ ಜಡ್ಜ್ಮೆಂಟ್ ಕೊಡೋಕ್ಕೆ ನಾವು ಯಾರೂ ಅಲ್ಲ, ಜಡ್ಜ್ ಅಲ್ಲ, ನಾವು ಏನು ಜಡ್ಜಸ್ ಅಲ್ಲ. ನಾವು we are only viewers. Viewers ಏನು ಮಾಡ್ತಾರೆ, ಒಪಿನಿಯನ್ ಕೊಡ್ಬೋದು, ನಾವು ಜಡ್ಜ್ಮೆಂಟ್ ಕೊಡೋಕೆ ಹೋಗಬಾರ್ದು. ಈವನ್ ಸುದೀಪುರ ಹೇಳ್ತಾ ಇರೋದು ಅದೇ, ನಾನು ಜಡ್ಜ್ಮೆಂಟ್ ಕೊಡೋಕೆ ಬರ್ತಾ ಇಲ್ಲ, ನಿಮ್ಮಲ್ಲಿ ಏನೇನು ಏನು ಕಡಿಮೆ ಇದೆ, ಜಾಸ್ತಿ ಏನಿದೆ ಅಂತ ಹೇಳ್ತಾ ಇದೆ ಅಂತ ಅನಲೈಸ್ ಮಾಡ್ತೀವಿ. So please analyse, but don't judge. Thank you.
ಯಾರನ್ನ? Thank you పణిగారు. Telugu వాళ్ళైనా ఇంత బాగా చెప్పినారు మీరు కన్నడ గురించి.